ಇಡೀ ಸನಾತನ ಧರ್ಮಕ್ಕೆ ಎಲ್ಲರಿಗೂ ನಮಸ್ಕಾರ. ವಿಷಯ ಇನ್ನೊಂದು ಬೆಳಕಿಗೆ ಬರುವ ಸಮಯ ಕಾಲ ಸನ್ನಿಹಿತ ಆಗುತ್ತಾ ಇದೆ. ಏನಂದರೆ, ಧರ್ಮಕ್ಷೇತ್ರದಲ್ಲಿ ಬುರಿ ಬುರುಡೆಯ ಪ್ರಕರಣಕ್ಕೆ ಎಸ್ ಐ ಟಿ ಟೀಮ್ ರಚನೆಯಾಗಿದೆ. ಹಾಗೆ ಸೌಜನ್ಯ ಹೋರಾಟ ಸಹ ನ್ಯಾಯಾಲಯ ತೀರ್ಮಾನ ಮಾಡಿದೆ. ಅಧಿಕಾರಿಗಳ ಮೇಲೆ ಕ್ರಮ ತೆಗೆದುಕೊಳ್ಳಬೇಕು, ಇನ್ವೆಸ್ಟಿಗೇಷನ್ ಟೀಮ್ ರೆಡಿ ಮಾಡಿ ಮತ್ತೊಮ್ಮೆ ಇನ್ವೆಸ್ಟಿಗೇಷನ್ ಆಗಬೇಕು ಎನ್ನುವ ನ್ಯಾಯಾಲಯದ ನ್ಯಾಯಾಲಯವು ಆ ಸಮಯದಲ್ಲಿ ತೀರ್ಮಾನ ಮಾಡಿದೆ. ಅದೇ ರೀತಿ ಇನ್ನೊಂದು ಹೋರಾಟಕ್ಕೆ ಇನ್ನೊಂದು ಟೀಮ್ ರೆಡಿ ಆಗ್ತಾ ಇದೆ ಇದೇ ಮಂಗಳೂರು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ. ಅದು ಯಾವುದೆಂದರೆ, ಮೂಡಬಿದ್ರೆಯಲ್ಲಿ ನಡೆದಂಥ ಕಾವ್ಯ ಪೂಜಾರಿ ಕಾವ್ಯ ಪೂಜಾರಿ ಆತ್ಮಹತ್ಯೆ ಪ್ರಕರಣ, ಅದು ಬೆಳಕಿಗೆ ಬರಲೇಬೇಕು. ನಿಜವಾದ ಆರೋಪಿಗಳು ಅದು ಹೇಗೆ ಅಲ್ಲಿ ಇಷ್ಟು ತುಂಬ ಆತ್ಮಹತ್ಯೆಗಳು ತುಂಬ ಆಗಿದೆ. ಆ ಪ್ರಕರಣವನ್ನು ಮುನ್ನೆಲೆಗೆ ತರುವಂಥ ಒಂದು ಟೀಮ್ ಇದೇ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ಟೀಮ್ ಅತೀ ಶೀಘ್ರದಲ್ಲೇ ಮುಂದೆ ಬರಲಿಕ್ಕಿದೆ. ಇದಕ್ಕೂ ಸಹ ಹಿಂದೂ ಸಮಾಜ ಒಟ್ಟಾಗಿ ಎಲ್ಲರೂ ಈ ಬುರುಡೆಯ ಪ್ರಕರಣ ನಮ್ಮ ಸೌಜನ್ಯ ಹೋರಾಟಕ್ಕೆ ಹೇಗೆ ಸಪೋರ್ಟ್ ಮಾಡಿದ್ದೀರೋ, ಇದೇ ಕಾವ್ಯ ಪೂಜಾರಿ ಅನಾಥಳಾಗಬಾರದು. ಅವಳ ಸ ಅವಳ ಸಾವಿಗೂ ನ್ಯಾಯ ಸಿಗಬೇಕಾದರೆ ಇದೇ ಹಿಂದೂ ಸಮಾಜ, ಇದೇ ಸನಾತನ ಸಮಾಜ, ಇದೇ ಸರ್ವಧರ್ಮದವರು ಒಟ್ಟಾಗಿ ಹೋರಾಟಕ್ಕೆ ಸಜ್ಜಾಗಿ ಎಲ್ಲರೂ ಕೈ ಜೋಡಿಸಿ. ಜಯ ಶ್ರೀರಾಮ್.